ಮೈಸೂರು ವಿಶ್ವವಿದ್ಯಾನಿಲಯ ಮಾನಸ ಗಂಗೋತ್ರಿಯ ಸಂಶೋಧಕರ ವಿದ್ಯಾರ್ಥಿ ನಿಲಯದಲ್ಲಿ ಇಂದು ಬೆಳಗ್ಗೆ ಕೆಳಮಹಡಿ ಎಲೆಕ್ಟ್ರಿಕ್ ಕಂಟ್ರೋಲ್ ಸಿಸ್ಟಂನಲ್ಲಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ಕಾಣಿಸಿಕೊಂಡಿದ್ದು, ವಿದ್ಯಾರ್ಥಿಗಳು ಬಹಳ ಆತಂಕಗೊಂಡು ವಿದ್ಯಾರ್ಥಿ ನಿಲಯದಿಂದ ಚೆಲ್ಲಾಪಿಲ್ಲಿಯಾಗಿ ಹೊರಗಡೆ ಬಂದಿದ್ದಾರೆ. ಎಲೆಕ್ಟ್ರಿಕಲ್ ಕಂಟ್ರೋಲಿಂಗ್ ಸಿಸ್ಟಂನಲ್ಲಿ ಸರಿಯಾದ ವ್ಯವಸ್ಥೆ ಮಾಡದ ಕಾರಣ ಎರಡು ವೈರ್ಗಳು ಘರ್ಷಣೆಯಾಗಿ ಬೆಂಕಿ ಉದ್ಭವಿಸಿ ಅದೃಷ್ಟವಶಾತ್ ಯಾವುದೇ ವಿದ್ಯಾರ್ಥಿಗಳಿಗೆ ಅನಾಹುತ ಸಂಭವಿಸಿಲ್ಲ. ಅಗ್ನಿಶಾಮಕ ಠಾಣಾಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಬೆಂಕಿಯನ್ನು ಹಾರಿಸಿದ್ದಾರೆ. ಈ ಕುರಿತು ಸಂಶೋಧನಾ ವಿದ್ಯಾರ್ಥಿ ಪ್ರದೀಪ್ ರಾಜ್ ಹಾಗೂ ಸಂಶೋಧಕರ ಸಂಘದ ಅಧ್ಯಕ್ಷ ಶಿವಶಂಕರ್ ಮಾಹಿತಿ ನೀಡಿದ್ದಾರೆ.
ಇವತ್ತು ಬೆಳಗ್ಗೆನೆ ಮೈಸೂರು ವಿಶ್ವವಿದ್ಯಾನಿಲಯದ ಸಂಶೋಧಕರ ವಿದ್ಯಾರ್ಥಿ ನಿಲಯದಲ್ಲಿ ಬೆಳಗ್ಗೆ ವಿದ್ಯುತ್ ಅವಘಡ ಆಗಿದ್ದು, ಸದ್ಯ ಯಾರಿಗೂ ಕೂಡ ಏನೇ ಅನಾಹುತಗಳಾಗಿಲ್ಲ. ಓನ್ಲಿ ಶಾರ್ಟ್ ಸರ್ಕ್ಯೂಟ್ ಆಗಿದೆ. ಇದು ಶಾರ್ಟ್ ಸರ್ಕ್ಯೂಟ್ ಆಗೋಕ್ಕೆ ಕಾರಣ ಇಷ್ಟೇ, ಕಳಪೆ ಗುಣಮಟ್ಟದ ಉಪಕರಣಗಳನ್ನ ಬಳಸಿ ಇಲ್ಲಿ ಕನ್ಸ್ಟ್ರಕ್ಷನ್ ಆಗಿದೆ. ಪಕ್ಕದ ಬಿಲ್ಡಿಂಗ್ಗಳನ್ನೆಲ್ಲ ನೋಡಿ, 50 ವರ್ಷ ಆಗಿದೆ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಆಗಿ, ಅಲ್ಲಿ ಕೂಡ ಇಲ್ಲಿ ತನಕ ಯಾವುದೇ ರೀತಿ ಇಂಥ ಅವಘಡಗಳಾಗಿದ್ದಿಲ್ಲ. ಆದರೆ ಒಂದು ವರ್ಷದಲ್ಲಿ ಅಷ್ಟೇ ಹಾಸ್ಟೆಲ್ ಕನ್ಸ್ಟ್ರಕ್ಷನ್ ಆಗಿರೋದು, ಅಷ್ಟರಲ್ಲಿ ಈ ವಿದ್ಯುತ್ ಅವಘಡ ಆಗಿರೋದು ಇದೊಂದು ದುರಂತದ ಸಂಗತಿ. ಇನ್ಮೇಲಾದರೂ ಆಡಳಿತ ವರ್ಗ ಆಗಲಿ ಅಥವಾ ಸರ್ಕಾರಗಳಾಗಲಿ ಈ ವಿದ್ಯಾರ್ಥಿ ನಿಲಯಕ್ಕೆ ಹೆಚ್ಚು ಉಪಕರಣಗಳು, ಅಂದರೆ ಕ್ವಾಲಿಟಿ ಗುಣಮಟ್ಟದ ಉಪಕರಣಗಳನ್ನ ಕೊಟ್ಟು ಮತ್ತೆ ಇಂಥ ಇಶ್ಯೂಸ್ಗಳು ಮರುಕಳಿಸದ ರೀತಿ ಎಚ್ಚೆತ್ತುಕೊಂಡು ನಮ್ಮ ವಿದ್ಯಾರ್ಥಿಗಳಿಗೆ ರಕ್ಷಣೆ ಕೊಡಬೇಕು ಅಂತ ಮನವಿ ಮಾಡ್ಕೊತೀನಿ. ಬೆಳಗ್ಗೆ ನಾವು ಫೋನ್ ಮಾಡಿದಾಗ ಆಡಳಿತ ವರ್ಗ ಡೀನ್ ಮೇಡಮ್ ಬಂದಿದ್ದರು ಮತ್ತು VC sir ಅವ್ರಿಗೆಲ್ಲ ಹೇಳಿದ ತಕ್ಷಣ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ಬಂದು ತುರ್ತಾಗಿ ತಾತ್ಕಾಲಿಕವಾಗಿ ಇದನ್ನು ರೆಡಿ ಮಾಡಿಕೊಟ್ಟಿದ್ದಾರೆ. ಮತ್ತು ಇನ್ನೊಂದು ಸತಿ ಇದು ಮರುಕಳಿಸೋ ಥರ ಪರ್ಮನೆಂಟಾಗಿ ಸೊಲ್ಯೂಷನ್ ಕೊಡಬೇಕು ಅಂತ ನಾವು ಆಡಳಿತ ವರ್ಗನ ಮನವಿ ಮಾಡ್ಕೊಳ್ತೀನಿ. ಪ್ರದೀಪ್ ರಾಜು ಅಂತ ಭೂವಿಜ್ಞಾನ ವಿಭಾಗದ ಸಂಶೋಧಕರು.
ಇಂದು ನಮ್ಮ ಸಂಶೋಧನಾ ವಿದ್ಯಾರ್ಥಿ ನಿಲಯದಲ್ಲಿ ವಿದ್ಯುತ್ ಅವಘಡ ಆಗಿ ಮತ್ತು ನಾವು ಅಧಿಕಾರಿಗಳ ಗಮನಕ್ಕೆ ತಂದಿದ್ದು, ಅವರು ತಾತ್ಕಾಲಿಕವಾಗಿ ಬಂದು ಇದನ್ನು ನಿಲ್ಲಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಕುಲಪತಿಗಳು ಮತ್ತು ಕುಲಸಚಿವರು ಸಮಸ್ಯೆನ ಬಗೆಹರಿಸದಿದ್ದಲ್ಲಿ ನಾವು ಕ್ರಾಫರ್ಡ್ ಹಾಲ್ ಮುತ್ತಿಗೆ ಹಾಕಬೇಕಾಗುತ್ತೆ ಮುಂದಿನ ದಿನಗಳಲ್ಲಿ ಅಂತ ಹೇಳುತ್ತಿದ್ದೇನೆ. ಶಿವಶಂಕರ್, ಸಂಶೋಧಕರ ಸಂಘದ ಅಧ್ಯಕ್ಷರು.